ಲೋಕಸಭೆಯ ಬಿದರ್ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಶ್ರೀ ಸಾಗರ್ ಈಶೋರ್ ಖಂಡ್ರೆ ಅವರಿಗೆ ಇದರನ್ನ ಎಲ್ಲ ದಲಿತ ಪರ ಮತ್ತು ಕನ್ನಡಪರ ಉಲ್ಲಾಸಿ ಇವತ್ತು ಕೋರ್ಲಿಂದ ಬೆಂಬಲವನ್ನು ಘೋಷಿಸಲಾಗಿದೆ ಯಾಕಂದರೆ ದೇಶದಲ್ಲಿ ಏನು ಪುರಾಡಿತ ಇನ್ನು ಆರ್ಥಿಕವಾಗಿ ರಾಜಕೀಯವಾಗಿ ಸಾಮಾಜಿಕವಾಗಿ ಏನು ಮೋದಿ ನೇತೃತ್ವದ ಬಿ ಜೆ ಪಿ ಸರ್ಕಾರ ಆದರೆ ದೇಶವನ್ನು ಅಹೋಗತಿ ವಹ್ತಾ ಇದೆ ಅದೆಲ್ಲ ತಪ್ಪಿಸ್ಲಿಕ್ಕೆ ಇವತ್ತು ಈ ಬಿದರ್ನಲ್ಲಿ ಎಲ್ಲ ಪ್ರಗತಿಪರ ಚಿಂತಕರಿಗೂ ಸೇರಿಕೊಂಡು ಇವತ್ತಲ್ಲಿ ಮುಂಬ ಏನೋ ಮೇ ಏಳ ತಾರೀಕು ಸಾರ್ವತ್ರಿಕವಾಗಿ ಲೋಕಸಭಾ ಚುನಾವಣೆ ಇದೆ ಇದರಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಶ್ರೀ ಸಾಗರ್ ಅವರಿಗೆ ಎಲ್ಲರನ್ನೂ ಬೆಂಬಲ ಕೊಟ್ಟಿದ್ದೆವು ಈ ಕಡೆ ರಾಷ್ಟ್ರ ರಾಜಕಾರಣದಲ್ಲಿ ಸಂವಿಧಾನವನ್ನು ಉಳಿಸಲಿಕ್ಕಾಗಿ ಮತ್ತು ಖರ್ಗೆ ಅವರ ಕೈ ಬಲಪಡಿಸೋದಕ್ಕೆ ಉದ್ದೇಶಗಳಿಂದ ಇವತ್ತು ಬೀದರ್ನ ಎಲ್ಲ ದಲಿತ ಪರ ಸಂಘಟನೆಗಳು ಹಾಗೂ ಕನ್ನಡಪರ ಪ್ರಮುಖವಾಗಿ ಹೇಳ್ಬೇಕಂದ್ರೆ ಕನ್ನಡಪುರ ಅಲ್ಲಿ ಏನು ಕೆಲಸ ಮಾಡ್ತಾ ಇರುವಂತಹ ಎಲ್ಲ ಯುವಕರಿದ್ದರು ಇವತ್ತು ಯುವಕರ ಅಭ್ಯರ್ಥಿ ಅಂತ ಸಾಗರ್ ಖಂಡ್ರೆ ಅವರಿಗೆ ಬೆಂಬಲ ಬೆಂಬಲಗೊಳಿಸ್ತೀವಿ ನಾವು ಅಂತ ಹೇಳಿ ಅಭಿನಂದಿ ದಲಿತ ಪರ ಹಾಗೂ ಕನ್ನಡಪರ ಸಂಘಟನೆಗಳು ಈ ದಿನ ಲೋಕಸಭೆ ಎಲೆಕ್ಷನ್ ಅಲ್ಲಿ ಸಾಗರ್ ಖಂಡ್ರೆ ಅವರಿಗೆ ಬೆಂಬಲ ಮಾಡಿರ್ತೇವೆ ಅದಕ್ಕಾಗಿ ಎಲ್ಲ ಹತ್ತೆ ಸಂಘಟನೆಗಳು ీ నామురను జయగసలు ఎల్లు శ్రమ పడతారు నేను కన్నడ దళిత సంఘర్ శక్తి పరివర్తనవా జిల్లా ధ్యక్ష జగన్నాడు రోడ్ సీ కుమూరి సంస్థాపభ ఎలక్షన్ సభ్యులు దళిత పర కన్నడపర సంఘటనలను ఒక్కటూడితాయి ರಾತ್ರಿ ಬಸ್ ಏನಾದರೂ ಶ್ರಮ ಇದ್ದೀವಿ ಎಲ್ಲ ಕಡೆ ಪ್ರಚಾರ ಕೂಡ ಮಾಡ್ತಾ ಇದ್ದೀವಿ ಯಾಕಂದ್ರೆ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರ ಕೈಯನ್ನು ಬಲಪಡಿಸ್ತಾ ಹಾಗೂ ನಮ್ಮೆಲ್ಲ ದಲಿತ ಪರ ಕನ್ನಡಪರ ಸಂಘಟನೆಗಳ ಒಂದು ಆಸೆ ಕೂಡ ಇದೆ ನಮ್ಮ ದೇಶದ ಪ್ರಧಾನಮಂತ್ರಿ ಮಲ್ಲಿಕಾರ್ಜುನ ಖರ್ಗೆ ಸಾಹ್ರಾಗಬೇಕೆಂದು ಭಾಳ ನಮ್ಮ ಎಲ್ಲ ಯುವಕರಲ್ಲಿ ಒಂದು ಇದಾಗ್ತಾ ಇದ್ದಾರೆ ಮತ್ತು ಹಂಗೆ ಸಾಗರ್ ಕಂಡಿಯವರು ಆಗಿದ್ದಾರೆ ನಮ್ಮ ಬೀದರಿಂದ ಹಂಡ್ರೆಡ್ ಒನ್ ಪರ್ಸೆಂಟ್ ಒಂದು ಲಕ್ಷ ಓಟಿಂದು ಗೆದ್ದಿದ್ದಾರೆ ಅದ್ರ ಅದಕ್ಕೆ ತರವಾಗಿ ಎಲ್ಲ ನಮ್ಮ ಯೂತ್ಗಳು ಒಂದು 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 ತಿಂಗಳತ್ತು ಶ್ರಮ ಫುಲ್ ಬರ್ತಾ ಇದ್ದೇವೆ ಅನ್ನೋದು ಹಂಡ್ರೆಡ್ ಒಂದು ಪರ್ಸೆಂಟ್ ನಾವು ಬೀದರಿಂದ ಜಯಗಳಿಂದ ರೈತರು ಕಂಡಿ ನಿಮ್ಮ ಕೊರೆಗೂ ಆತ್ಮೀಯ ಬೀದರ್ ಜಿಲ್ಲಾ ಮತ ಬಾಂಧವರೇ ನಾವೇನಿವತ್ತು ಕನ್ನಡ ಪರ ಮತ್ತು ದಲಿತ ಪರ ಸಂಘಟನೆಯವರೆಲ್ಲ ಸೇರಿಕೊಂಡು ಯುವಕರಾಗಿರ್ತಕ್ಕಂಥ ಕಾಂಗ್ರೆಸ್ ಅಭ್ಯರ್ಥಿ ಶ್ರೀಯುತ ಸಾಗರ್ ಈಶ್ವರ್ ಖಂಡ್ರೆ ಅವರಿಗೆ ನಾವನ್ನು ಬೆಂಬಲ ಸೂಚಿಸ್ತಾ ಇದ್ದೀವಿ ಇಡೀ ಬೀದರ್ ಈ ಬಾರಿ ಬದಲಾವಣೆ ಬಯಸ್ತಾಯಿದೆ ಈ ಒಂದು ನಿಟ್ಟಿನಲ್ಲಿ ನಾವು ನೋಡ್ತಾ ಇದ್ದೀವಿ ಕೇಂದ್ರ ಸರ್ಕಾರದಲ್ಲಿ ಸಂವಿಧಾನದ ವಿರುದ್ಧವಾಗಲಿ ಎಸ್ ಸಿ ಎಸ್ ಟಿ ಒ ಬಿ ಸಿ ರಿಸರ್ವೇಷನ್ ಬಗ್ಗೆ ಆಗಲಿ ಭಾಳ ಹಗುರವಾಗಿ ಮಾತಾಡ್ತಾ ಇದ್ದಾರೆ ಅದರ ತಕ್ಕ ಪಾಠ ನಾವು ಬೀದರ್ ಜಿಲ್ಲೆಯಿಂದ ಸಾಗರೀಶ್ವರ್ ಖಂಡ್ರೆ ಅವರಿಗೆ ಪ್ರಚಂಡ ಬಹುಮತದಿಂದ ಗೆಲ್ಲಿಸ್ತದೆ ಅವರಿಗೆ ಉತ್ತರ ಕೊಡ್ತೀವಿ ಅಂತ ಹೇಳ್ತಾ ಇವತ್ತು ಸುಮಾರು ಒಂದು ಹದಿನೆಂಟರಿಂದ ಇಪ್ಪತ್ತು ಸಂಘಟನೆಯವರು ಸೇರಿಕೊಂಡು ನಾವು ಈ ಒಂದು ಬೆಂಬಲ ನೀಡುತ್ತಾ ಇದ್ದೀವಿ ಬೆಂಬಲ ನೀಡೋದ್ರ ಜೊತೆಗೆ ಪ್ರತಿ ಮನೆ ಮನೆಗೆ ತೆರಳಿ ಬೆಳಗ್ಗೆ ಏಳು ಗಂಟೆಯಿಂದ ಚುನಾವಣೆ ಪ್ರಾರಂಭ ಮಾಡಿ ಆದಷ್ಟು ಈ ಬಿಸಿಲಿನ ಜಾಸ್ತಿ ಇದೆ ತಾಪಮಾನ ಸೊ ಅದು ಆಗೋಂದ ನಿಟ್ಟಿನಲ್ಲಿ ಆದಷ್ಟು ಬೇಗ ಎಲ್ಲ ಚುನಾವಣೆ ನೀಡಬೇಕು ಮತ್ತು ಪ್ರತಿ ಮನೆ ಮನೆಗೂ ಹೋಗಿ ಯಾವುದೇ ಒಂದು ಮತದಾರರು ಯಾವುದೇ ಒಂದು ಗೊಂದಲಕ್ಕೆ ಸೃಷ್ಟಿಸಲಾರ್ದೇ ಪ್ರತಿಯೊಬ್ಬರಿಗೂ ಕೂಡ ನಾವು ಮನವರಿಕೆ ಮಾಡಿಸ್ತಾ ಇದ್ದೀವಿ ಈ ಚುನಾವಣೆ ಸಂವಿಧಾನ ಉಳಿವಿಗಾಗಿ ನಮ್ಮ ಉಳಿವಿಗಾಗಿ ಅಂಥೇಳಿ ಮನೆ ಮನೆಗೂ ಸ್ಲೋಗನ್ ಮುಖಾಂತರ ನಾವು ಮನವರಿಕೆ ಮಾಡಿಸಿ ಆದಷ್ಟು ಹೆಚ್ಚಿನ ಮತವನ್ನು ನೀಡಿಸಿ ಗೆಲ್ಲಿಸ್ತೇವೆ ಅಂತ ಹೇಳಿ ನಮ್ಮ ಮಾತು ಮುಗಿಸ್ತೀನಿ ನಾನು ವಿಷ್ಣುವರ್ಧನ್ ವಾಲ್ದೋಡಿ ಕರ್ನಾಟಕ ಭೀಮಸೇನೆಯ ರಾಜ್ಯ ಕಾರ್ಯದರ್ಶಿ ಧನ್ಯವಾದಗಳು